ಸರ್ಕಾರದ ಕೆಲಸ ದೇವರ ಕೆಲಸ. ಸಾರ್ವಜನಿಕರ ವಿಚಾರದಲ್ಲಿ ತಾಳ್ಮೆ ಕಳೆದುಕೊಳ್ಳದೆ ಸೇವೆ ಸಲ್ಲಿಸಿದರೆ ಕೆಲಸಗಳು ಸುಸೂತ್ರವಾಗಿ ನಡೆಯುತ್ತವೆ ಎಂದು ಜಿಲ್ಲಾಧಿಕಾರಿ ವೆಂಕಟೇಶ್ ತಿಳಿಸಿದರು. ಚುನಾವಣಾ ವಿಚಾರವಾಗಿ ಗಡಿಭಾಗದ ಚೆಕ್ಪೋಸ್ಟ್ಗಳನ್ನು ಪರಿಶೀಲಿಸುವ ನಿಟ್ಟಿನಲ್ಲಿ Molakalmuru ಪಟ್ಟಣಕ್ಕೆ ಆಗಮಿಸಿದ್ದ ಜಿಲ್ಲಾಧಿಕಾರಿ ವೆಂಕಟೇಶ್ ಪಟ್ಟಣ ಪಂಚಾಯಿತಿಯ ಕಚೇರಿಯಲ್ಲಿ ಕುಂದುಕೊರತೆ ಸಭೆ ನಡೆಸಿ ಮಾತನಾಡುತ್ತಾ, ನಾವು ಸರ್ಕಾರದ ಜವಾಬ್ದಾರಿಯುತ ವ್ಯಕ್ತಿಗಳಾಗಿದ್ದು ಸಂಯಮ ಹಾಗೂ ತಾಳ್ಮೆಯಿಂದ ಕಾನೂನುಬದ್ಧವಾಗಿ ಸಾರ್ವಜನಿಕರ ಕೆಲಸ ಮಾಡಿಕೊಡಬೇಕು ಎಂದು ಸಲಹೆ ನೀಡಿದರು.
ಕೇಳ್ತಾ ಇದ್ದೀನಿ, ನಾನು ಆನ್ಸರ್ ಮಾಡ್ಬೇಕು ಅಲ್ವಾ? ಈಗ ನಾನೇ ಗೊಂದಲ ಮಾಡ್ಕೊಂಡು ನನಗೆ ಕಾಂಟ್ ಏಬಲ್ ಟು ಆನ್ಸರ್ ಅಂತಂದ್ರೆ ಇದು ಸಮಸ್ಯೆ ಎಲ್ಲಿ ಸಾಲ್ವ್ ಆಗುತ್ತೆ? ಸೊ ಹಂಗಾಗ್ಬಾರ್ದು ಇದು. ಎಲ್ಲಿದ್ದಾರೆ ಅವರು?
ಸರ್, ಒಂದು ಸಬ್ಮಿಷನ್ ನಮ್ಮ ಬಾಡಿ
ಸರಿಯಪ್ಪ, ಮಂಜುನಾಥ್.
ಅಧ್ಯಕ್ಷರು ಇಲ್ಲ ಈಗ. ನಮ್ಮನ್ನೇನು ಮೀಟಿಂಗ್ ಕರೆಯೋದು ಬೇಡ.
ಚರ್ಚೆ ಮಾಡ್ಬೇಕು, ಚರ್ಚೆ ಮಾಡ್ಬೇಕು.
ಒಂದು
5 ನಿಮಿಷ ಮುಂಚೆ ಫೋನ್ ಮಾಡಿ.
ಒನ್ ಡೇ ಬಿಫೋರ್ ಶಾಸಕರು ಹೇಳಿದ್ರೆ, ಒನ್ ಡೇ ಬಿಫೋರ್ ಶಾಸಕರು ಇವ್ರು ಹೇಳಿದ್ರೆ, ಇವ್ರು ನಮ್ಗೆ ಯಾವಾಗ ಹೇಳ್ಬೇಕು?
ಆಯ್ತು, ಈಗ ಈಗ ಗೊತ್ತಾಯ್ತು, ಸುಮಾರು ಸಮಸ್ಯೆ ಗೊತ್ತಾಗಿದೆ.
10 ನಿಮಿಷ ಮುಂಚೆನಾ?
ನಾನು ತಿಳಿ ಹೇಳ್ತೀನಿ ಅವ್ರಿಗೆ.
ಅಲ್ಲಿ ಹೋಗೋದು.
ಹ?
ನೀವು
ನೀವು ಕುಳ್ಕೋಬೇಕು, ನಿಮ್ಮ ಕೆಳಾಧಿಕಾರಿಗಳು ನಿಮ್ ಕಂಟ್ರೋಲ್ ಅಲ್ಲಿ ಇರಬೇಕು, ಆಫೀಸರ್ ನಿಮ್ ಕಂಟ್ರೋಲ್ ಇರಬೇಕು, ಹೇಳ್ಬೇಕು. ಆಮೇಲೆ ನಿಮ್ಗೆಲ್ಲ ಪ್ರೊಸೀಜರ್ ಪ್ರಕಾರ ಫೈಲ್ ಪುಟಪ್ ಆಗಬೇಕು, ನಿಮ್ಮಿಂದ ಅಪ್ರೂವ್ ಆಗಬೇಕು. ಒಂದು ಎಂಡೋಸ್ಮೆಂಟ್ ಕೊಡ್ಬೇಕಾದ್ರೆ ಮುಖ್ಯಾಧಿಕಾರಿಯಿಂದ ಅಪ್ರೂವ್ ಆಗಿರ್ಬೇಕು. ವಿತೌಟ್ that ಏನ್ ಕೊಡ್ತಾನೆ ಎಂಡೋಸ್ಮೆಂಟ್ ಅವನು? ಅಪ್ರೂವ್ ಆಗಿದಾವ, ಫೈಲ್ ಇದಾವ?
ಇವರಿಂದ ಇನಿಷಿಯಲ್ ಆಗಿ ಹೋದ್ರೆ ಒಂದು ವಾಪಸ್ ಬರಲ್ಲ.
ಅಣ್ಣ, ಈಗ
ಪಟ್ಟಣ ಪಂಚಾಯತ್
ಪಟ್ಟಣ ಪಂಚಾಯತಿ
ಇಲ್ಲೇ ಇರ್ತಾವ ದಾಖಲೆ ಕೊಡ್ಬೇಕು ಅವ್ರು.
ಬರೋ ಮಾಡ್ಕೊಡು.
ಅದನ್ನೇ ಹೇಳ್ತಿರೋದು ನಾನು.
ಬರೋ ಮಾಡ್ಕೊಡು.
ಅದನ್ನೇ ಹೇಳ್ತಿರೋದು. ಸರ್, ಇದು GDS ಇಲ್ಲೇ ಇರ್ತಾವ ದಾಖಲೆ. ಪಟ್ಟಣ ಪಂಚಾಯತಿಯಿಂದ ಕೊಟ್ಟಿರೋ ಜನರಿಗೆ ಅನ್ಯಾಯ ಆಗ್ಬಾರ್ದು. ಅದನ್ನೆಲ್ಲ ಎಲ್ಲದಕ್ಕೂ ಅಪ್ಲೈ ಮಾಡ್ಬಾರ್ದು. ನಾನು ಹೇಳ್ತಿರೋದು ಲೇಔಟ್ ಮಾತ್ರ ಅಷ್ಟೇ.
ಡಿಸೆಂಬರ್ ತಿಂಗಳಲ್ಲಿ ಮುಖ್ಯ ರಸ್ತೆಯಲ್ಲಿ ಕೊಡೋದಿಲ್ಲ ಅಂತೇಳಿ ಪೇಪರ್ ಬಿಸಲ್.
ಇದು ಮಾಡ್ಬೇಕು,
ಸರ್, ಅದೇ ರೀತಿ
ನಿಮಿಷ ಒಂದ್ಸರಿ ಕೇಳ್ಬೇಕಾದ್ರೆ ನಾವೇ ಇದ್ವಿ, Molakalmur ಫ್ರಾಡ್ ರೀ, ಇಲ್ಲಿಗೆ ಯಾವನ್ ಬರೋನ್ ಗೊತ್ತಿದ್ದಿಲ್ಲ, ನಾನ್ ಬಂದಿದ್ದಿಲ್ಲ ಅಂತಾರೆ.
ಸರ್, ಅವಾಗೂ ಇವಾಗೂ ಬೇರೆ ಬಿಡುತ್ತೆ. ಅದೇ ರೀತಿ 100%
ನೋಡಿ, ಇದು ಡಿಸೆಂಬರ್ ತಿಂಗಳಲ್ಲಿ ಇವರೇ ಕೊಟ್ಟಿದ್ದಾರೆ ಮುಖ್ಯ ರಸ್ತೆ. ಇದಕ್ಕೆ ಯಾಕೆ?
ಸೊ ಅದನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು ನೋಡೋಣ. ಏನು ಯಾರು ಅದನ್ನ ಆತಂಕ ಇಟ್ಕೊಳ್ಳೋದು ಬೇಕಾಗಿಲ್ಲ. ಸೊ ಏನ್ ಮಾಡ್ಬೇಕು, ಹೆಂಗ್ ಸಾಲ್ವ್ ಮಾಡೋದು, ಏನ್ ಸಾಲ್ವ್ ಮಾಡೋಕ್ಕಾಗುತ್ತೆ ನಾನು ಮಾತಾಡ್ತೇನೆ. ನಾನು ಅದಕ್ಕೋಸ್ಕರ ಎನ್ಕ್ವೈರಿ ಮಾಡಕ್ ಬಂದೆ.
ನೀವು
ಕರೆಯಕ್ಕಿಂತ ಮೊದಲು ನಾನು ಅದೇ
ನಾವು ಹೋಗೋಕ್ಕಿಂತ ಮುಂಚೆ ಆ ಸ್ಟಾಫ್
ಇಲ್ಲ, ಮಾಡ್ತೀನಿ, ಮಾತಾಡ್ತೀನಿ.
ಒಬ್ರಿಗೊಬ್ರು ಇಲ್ಲ ಸರ್, ತಾಳೆ.
ಇಲ್ಲ, ಈಗ ನಾನು ಬಂದ ತಕ್ಷಣ ನೀವು ಬರೋಕ್ಕಿಂತ ಮೊದಲು
ವರದಿ.